ನನ್ನ ಸಾಹಸ ಬಗ್ಗೆ ಹೇಳಬೇಕಂದ್ರೆ, ನಾನು India and Asia Book of Record holder. ಅದು ಎಲ್ಲ ಕಾಸ್ ರೈಡ್ಸೇ ಮಾಡೋದು ನಾನು. Thirty one days for women safe Karnataka, ಮಹಿಳೆಯರಿಗಾಗಿ ಅಂತ ಒಂದು ರೈಡ್ ಮಾಡಿದ್ವಿ. ಇಡೀ ಕರ್ನಾಟಕ ಡಿಸ್ಟ್ರಿಕ್ಟ್ ಹೋಗಿ ಬಂದಿದ್ದು. ಆಮೇಲೆ ನೇಪಾಳ್, ನಾನು ನನ್ನ ಫ್ರೆಂಡ್ ರೈಡರ್ ಅವಳು ಕೂಡ, ನಾನು ಅವಳು ರೈಡರ್ ರೈಡ್ ಮಾಡಿ ನೇಪಾಳ್ಗೆ ಹೋಗಿ ಬಂದ್ವಿ. ಅದು ಸ್ಟಾಪ್ ಸೆಕ್ಷುವಲ್ ವೈಲೆನ್ಸ್ ಅಂತ. ಸೊ ಅದು ಒಂದು ಅಭಿಯಾನ ಮಾಡಿ ಬಂದಿದ್ದೀವಿ. ಸೊ ಅದಕ್ಕಾಗಿ ನಮಗೆ ಈ ತ India Book and Asia Book of Record hold ಸಿಕ್ಕಿದೆ.
ಯಾಕೆ ಮೇಡಮ್, ಏನು ಏನು ಪ್ರೇರಣೆ ನಿಮಗೆ ಬೈಕರ್ ಆಗೋದಕ್ಕೆ?
ಪ್ರೇರಣೆ ಬೈಕ್ ಓಡಿಸ್ಬೇಕು ಅಂತ ಓಡಿಸ್ದೆ. ಬಟ್ ಎಲ್ಲರೂ ಬೈಕ್ ಓಡಿಸ್ತಾರೆ. ಪ್ರತಿಯೊಂದು ಗಲ್ಲಿಯಲ್ಲೂ ನಿಮಗೆ ಒಂದು ಬೈಕರ್ಸ್ ಸಿಕ್ಕೇ ಸಿಗ್ತಾರೆ ಹೆಣ್ಮಕ್ಳು. ಬಟ್ ಒಂದು ವಿಭಿನ್ನವಾಗಿ ಏನಾದರೂ ಒಂದು ಮಾಡೋಣ ಅಂತ ಒಂದು ಇದಾಯಿತು. ಸೊ ಕಾಸ್ ರೈಡ್ಸ್ ಮಾಡ್ತಾ ಇದ್ದೀನಿ ನೋಡಿ. ಎಲ್ರಿಗೂ ನಾನು ಒಂದು ಹೇಳೋದೇನೆಂದರೆ, ಇವಾಗ ಬರ್ತಾ ಒಂದು ಇನ್ಸಿಡೆಂಟ್ ಆಯಿತು. ಆ್ಯಂಬುಲೆನ್ಸ್ಗೆ ಜಾಗನೇ ಇರಲಿಲ್ಲ. ಹೆವಿ ನಮ್ಮ ವೈಟ್ ಫೀಲ್ಡ್ ಕಡೆ ತುಂಬಾ ಟ್ರಾಫಿಕ್, ಆ್ಯಂಬುಲೆನ್ಸ್ಗೆ ಜಾಗನೇ ಇರಲಿಲ್ಲ. ಬಟ್ ಯಾರು ಆ್ಯಂಬುಲೆನ್ಸ್ಗೆ ಹೋಗಕ್ಕೆ ಬಿಡ್ತಾನೆ ಇರಲಿಲ್ಲ. ನಾನು ಹಾಂಕ್ ಮಾಡ್ತಾ ಇದ್ದಿದ್ದಕ್ಕೆ ಎಲ್ಲ ನನ್ನ ಬೈತಿದ್ರು. ಸೊ ನನ್ನ ಹಾಂಕ್ ಅವ್ರಿಗೆ ಇರಿಟೇಟ್ ಆಗ್ತಿತ್ತೆ ಹೊರತು ಅವರು ಯೋಚನೆ ಮಾಡಲಿಲ್ಲ ಆ್ಯಂಬುಲೆನ್ಸಲ್ಲಿ ಇರೋರಿಗೆ ಎಷ್ಟು ಕಷ್ಟ ಇದೆ ಅಂತ. ಸೊ ಆ ಥರದ್ದು ಒಂದು ಕಾಸ್ಗಳನ್ನ ಮನುಷ್ಯರಿಗೆ ತಲುಪಿಸ್ಬೇಕು. ಈ ಥರ ಪುಟ್ಟ ಪುಟ್ಟ ವಿಷಯಗಳಿಗೆ ಇರಿಟೇಟ್ ಆಗಬೇಡ್ರಿ. ಸೊ ಜನರಿಂದ ಜನಕ್ಕೆ ಒಂದೊಂದು ಮಾತು ಹೋದರೆ ಅವ್ರಿಗೂ ಅರ್ಥ ಆಗುತ್ತೆ. ಸೊ ನಾನು ಹಾಂಕ್ ಮಾಡಿರೋದು ಮುಂದೆ ಇರೋರು ಹಾಂಕ್ ಮಾಡಿದ್ರೆ ಅಲ್ಲಿರೋದು ಅಲ್ಲಿ ಕೇಳಲ್ವಾ ಅಂತಾರೆ. ಕೇಳಿಸಲ್ಲ, ಅದು ಒಂದು ಸೆಂಟಿಮೀಟರ್ಸ್ ಮಾತ್ರ, ಒಂದು ಮೀಟರ್ಸ್ ಮಾತ್ರ ಕೇಳಿಸುತ್ತೆ ಅಷ್ಟೇ. ಸೊ ಅವ್ರಿಗೆ ಇರಿಟೇಟ್ ಆಗಿದ್ದಕ್ಕೆ ಹಂಗೆ ಹೇಳಿದ್ರೆ ಹೊರತು, ಲೈಕ್ ನಾನು ಅದೇ ಅಂದ್ಕೊಂಡೆ, ಬಟ್ ಸಹಾಯ ಮಾಡೋಕ್ಕೆ ಯಾರೂ ಮುಂದೆ ಬರಲಿಲ್ಲ. ಸೊ ಹಾಗಾಗಿ ನಾನು ಲೈಕ್ ಒಂದು ಕಾಸ್ ರೈಡ್ಸಿಂದ ಸ್ಟಾರ್ಟ್ ಮಾಡೋಣ ಅಂತ. ವಿಮೆನ್ ಸೇಫ್ ಕರ್ನಾಟಕ. ಎಲ್ಲರೂ ಹೇಳ್ತಾರೆ ಮಹಿಳೆಯರಿಗೆ ರಕ್ಷಣೆನೇ ಇಲ್ಲ ಅಂತ. ನಾನು ಹೇಳ್ತೀನಿ, ಕರ್ನಾಟಕದಲ್ಲಿ ರಕ್ಷಣೆ ಇದೆ. ನಾವು ಮೂವತ್ತೊಂದು ಡಿಸ್ಟ್ರಿಕ್ಕು ಕಂಪ್ಲೀಟ್ ಮಾಡಿ ಬಂದಿದ್ದೀವಿ. ಎಲ್ಲೂ ನಮಗೆ ಏನೂ ತೊಂದರೆ ಆಗಿಲ್ಲ. ಇವಾಗ ನೋಡಿ, ಇವರು ಗಾಡಿ ಇದೊಂಚೂರು ಮೂವ್ ಮಾಡೋಕ್ಕಾಗಿಲ್ಲ ಅಂತ ಹೆಲ್ಪ್ ಮಾಡಿದ್ರು. ಹೆಲ್ಪಿಂಗ್ ಹ್ಯಾಂಡ್ ಕರ್ನಾಟಕದಲ್ಲಿ ತುಂಬ ಇದೆ. ಸೊ ಕರ್ನಾಟಕ ಮಾತ್ರ ಅಲ್ಲ, ನಾನು ಆಲ್ಮೋಸ್ಟ್ ಇಂಡಿಯಾ ಕವರ್ ಮಾಡಿದ್ದೀನಿ. ಸೊ ಅಲ್ಲಿ ಕೂಡ ಹೆಲ್ಪಿಂಗ್ ಹ್ಯಾಂಡ್ ಇದೆ. ಬಟ್ ಎಲ್ಲೋ ಒಂದೊಂದು ಕಡೆ ತಪ್ಪನ್ನು ತುಂಬ ಮೇಲೆ ಎತ್ತಿ ತೋರಿಸ್ತಾರೆ. ಸಮಸ್ಯೆ ಅಂದರೆ ನಾನು ಇಷ್ಟುವರೆಗೆ ಏನೂ ನೋಡಿಲ್ಲ ಸರ್. ಬಟ್ ಏನಂದರೆ ಒಂದೊಂದು ಗಲ್ಲಿ ರೈಡರ್ಸ್ ಅನ್ನೋರು ಇರ್ತಾರಲ್ಲ, ನಮ್ಮನ್ನು ನೋಡಿಬಿಟ್ಟು ಸುಮ್ಮನೆ ಬಂದು ಡ್ಯಾಶ್ ಹೊಡೆದು ಬಿಡೋದು. ಅದು ಹೆಣ್ಮಗು ಅಂತ ಗೊತ್ತಾದ ಮೇಲೆ ಅಂತೂ ತುಂಬಾ ಜಾಸ್ತಿ ಬಂದು ಸಡನ್ನಾಗಿ ಚಮಕ್ ಕೊಡೋದು, ಹಾಗೆಲ್ಲ ಮಾಡಿ ಪಾಪ ಅವರೇ ಬಿದ್ದಿದ್ದಾರೆ ಹೊರತು ನಮಗೇನು ಆ ಥರ ಏನೂ ಆಗಿಲ್ಲ. ಅದು ಬಿಟ್ಟರೆ ಬೇರೆ ನಮಗೆ ಯಾವ ಥರ ಇದು ಹರ್ಡಲ್ಸು ಆ ಥರ ಏನೂ ಆಗಿಲ್ಲ sir. It was good ride. ಇವತ್ತವರೆಗೂ ದೇವ್ರ ದಯದಿಂದ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರ್ತಾ ಇದ್ದೀನಿ.
ಅದೊಂದು ಭಾರಿ ಖುಷಿ. ಮನೇಲಿ ತುಂಬ ಸಪೋರ್ಟ್ ಇದೆ ಸರ್. ನನ್ನ ಮಕ್ಕಳೇ ಆಗಲಿ, ನನ್ನ ಗಂಡನೇ ಆಗಲಿ, ನನ್ನ ಗಂಡ ನಂದು ಮೇಯ್ನ್ ಬ್ಯಾಕ್ ಬೋನ್. ಸೊ ಅವ್ರ ಸಪೋರ್ಟ್ ಇಲ್ಲದೆ ಏನೊಂದು ಆಗಲ್ಲ. ಅವರೇ ನನ್ನ ಪುಷ್ ಮಾಡೋದು, ಹೋಗು, ನೀನು ಕೂತು ಎಕ್ಸ್ಪ್ಲೋರ್ ಮಾಡೋದಲ್ಲ, ದೇಶ ಸುತ್ತಿ ಎಕ್ಸ್ಪ್ಲೋರ್ ಮಾಡು, ಗೊತ್ತಾಗುತ್ತೆ. ಸೊ ಹಾಗೇನೆ ನನಗೆ ಒಂದೊಂದು ಇಶ್ಯೂಸು ಗೊತ್ತಾಗಿದ್ದು. ಸೊ ಗೊತ್ತಾಗುವಾಗ ಅದಕ್ಕೆ ನಾನೇನಾದರೆ ಮಾಡಬೇಕಲ್ವಾ ಅಂತ ಹೇಳಿ ಕಾಸ್ ರೈಡ್ಸ್ನ ಸ್ಟಾರ್ಟ್ ಮಾಡಿದ್ದು ನಾನು.
ಮೇಡಮ್, ನೀವು ಬೈಕ್ ರೈಡ್ ಮಾಡುವಾಗ ಬಿಫೋರ್ ನಿಮ್ದು ಪ್ರಿಪ್ರೇಷನ್ ಎಲ್ಲ ಹೆಂಗಿರುತ್ತೆ?
ಸರ್, ನಾರ್ಮಲ್ ಆಗಿ ತುಂಬ ಕ್ಯಾರಿ ಮಾಡಲ್ಲ ಸರ್. ಇದು ಇದು ಟಾಪ್ ಬಾಕ್ಸು, ಆಮೇಲೆ ಸೈಡ್ಸಲ್ಲಿ ಎರಡು ಪ್ಯಾನಿಯರ್ಸ್ ಬರುತ್ತೆ. ಅದು ಬಿಟ್ಟರೆ ಬೇರೆ ಏನು ಜಾಸ್ತಿ ಬಟ್ಟೆಗಳು ಕ್ಯಾರಿ ಮಾಡಲ್ಲ, ಯಾಕಂದರೆ ನಾವು ಗೇರ್ಸಲ್ಲಿ ಇರ್ತೀವಿ, ಮೆಡಿಸಿನ್ಸ್ ಕ್ಯಾರಿ ಮಾಡ್ತೀವಿ, ಆ, ಅಷ್ಟೇ ಬಿಟ್ಟರೆ ತುಂಬ ಬಟ್ಟೆಗಳೆಲ್ಲ ಕ್ಯಾರಿ ಮಾಡಲ್ಲ.
ಇತ್ತೀಚೆಗೆ ಹುಡುಗಿಯರು ಕೂಡ ಸುಮಾರು ಬೈಕ್ ರೈಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಏನು ಸಂದೇಶ ಕೊಡ್ತೀರಾ ಮೇಡಮ್? ನಿಮ್ಮ ಅನುಭವಗಳನ್ನು ಸಂದೇಶ ಏನು?
ಆ, ಸ್- ಅನುಭವ ಅಂದರೆ ಲೈಕ್ ಸ್ವಲ್ಪ ಆರಾಮಾಗಿ ಓಡಿಸಿ. ಇವಾಗ ಫುಲ್ ಜೋಶಲ್ಲಿ ಓಡಿಸ್ಬಿಡ್ತಾರೆ, ಬೈಕ್ ಸಿಕ್ಕಿದ್ದೇ ಫುಲ್ಲು ಥ್ರಾಟ್ಲಿಂಗೋ ಅದು ಇದು ಅಂದ್ಕೊಂಡು. ದಯವಿಟ್ಟು ಹಂಗೆ ಮಾಡೋಕೆ ಹೋಗಬೇಡಿ. ನೋಡಿ, ನಾವು ಬೀಯಿಂಗ್ ಅ ಬೈಕರ್ಸ್ ನಮ್ಮದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಒಂದಿರುತ್ತೆ. We have to ride responsible. So ಅದನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಂದಿನ ಗುರಿಗಳೇನಿದೆ ಮೇಡಮ್?
ಸರ್, ನೆಕ್ಸ್ಟು ನಾನು ಇಂಟರ್ನ್ಯಾಷನಲ್ ಮಾಡಬೇಕು ಅಂತ ಇದ್ದೀನಿ. ಅದಕ್ಕಿಂತ ಮುಂಚೆ ನಾರ್ತ್ ಈಸ್ಟ್ ಮಾಡೋಣ ಅಂತ. ಹಾಂ, ಪ್ರೊಸೀಜರ್ಸ್ ಎಲ್ಲ ಬೇರೆ ಇದೆ ಸರ್. ಡಿ ಎಲ್ ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ಸೊ ಅದು ಮಾಡಿದ್ಮೇಲೆ, ಅದು ಬಂದಮೇಲೆ ಫಸ್ಟು ನಾರ್ತ್ ಈಸ್ಟ್ ಮಾಡ್ತೀನೋ ಅಥವಾ ಡೈರೆಕ್ಟ್ ಇಂಟರ್ನ್ಯಾಷನಲ್ಲೇ ಮಾಡ್ತೀನೋ ಗೊತ್ತಿಲ್ಲ.